ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಧನುರ್ಮಾಸದ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೂರ್ಯನು ವೃಶ್ಚಿಕ ರಾಶಿಯಿಂದ ಧನುಸ್ಸು ರಾಶಿಗೆ ಪ್ರವೇಶ ಮಾಡುವಂತಹ ಮಾಸವನ್ನು ನಾವು ಧನುರ್ಮಾಸ ಅಂತ ಹೇಳಿ ಕರಿತೀವಿ. ಧನುಸ್ಸು ರಾಶಿಯಲ್ಲಿ ಸೂರ್ಯನು ಇರುವಂತಹ ಒಂದು ತಿಂಗಳನ್ನು ನಾವು ಧನುರ್ಮಾಸ ಅಂತ ಹೇಳಿ ಕರಿತೀವಿ. ಈ ಧನುರ್ಮಾಸವನ್ನು ನಾವು ಶೂನ್ಯ ಮಾಸ ಅಂತ ಕೂಡ ಕರಿತೀವಿ. ಈ ಮಾಸದಲ್ಲಿ ಯಾವುದೇ ರೀತಿಯಾದಂತಹ ಶುಭ ಕಾರ್ಯಗಳನ್ನು ಮಾಡೋದಿಲ್ಲ. ಉದಾಹರಣೆಗೆ ಗೃಹ ಪ್ರವೇಶವನ್ನು ಮಾಡುವಂಥದ್ದು, ಮದುವೆ ಮುಂಜಿಗಳನ್ನು ಮಾಡುವಂಥದ್ದು, ಈ ರೀತಿ ಯಾವುದೇ ಶುಭ ಕಾರ್ಯಗಳನ್ನು ನಾವು ಶೂನ್ಯ ಮಾಸದಲ್ಲಿ ಮಾಡೋದಿಲ್ಲ. ಆದರೆ ಈ ಧನುರ್ಮಾಸ ದೇವತಾ ಪೂಜೆಗಳಿಗೆ ಅತ್ಯಂತ ಶ್ರೇಷ್ಠಕರವಾದಂತಹ ಮಾಸ. ಧನುರ್ಮಾಸ ಯಾವ ದೇವರಿಗೆ ಅತ್ಯಂತ ಪ್ರಿಯಕರವಾದ ಮಾಸ ಅಂತ ತಿಳಿಬೇಕಾದ್ರೆ ಈ ಧನುರ್ಮಾಸ ಮಹಾವಿಷ್ಣುವಿಗೆ ಅತ್ಯಂತ ಪ್ರಿಯಕರವಾದಂತಹ ಮಾಸ. ಆದ್ರಿಂದನೇ ಈ ಧನುರ್ಮಾಸದಲ್ಲಿ ಮಹಾವಿಷ್ಣುವಿನ ಪೂಜೆ, ಸೂರ್ಯನಾರಾಯಣನ ಪೂಜೆ ಹಾಗೆ ಮಹಾಲಕ್ಷ್ಮಿಯ ಪೂಜೆ ಅತ್ಯಂತ ವಿಶೇಷ. ಈ ವರ್ಷ ಧನುರ್ಮಾಸ ಡಿಸೆಂಬರ್ ಹದಿನಾರರ ಸೋಮವಾರದಿಂದ ಪ್ರಾರಂಭವಾಗ್ತಾ ಇದೆ. ಜನವರಿ ಹದಿಮೂರರ ಸೋಮವಾರಕ್ಕೆ ಮುಕ್ತಾಯವಾಗ್ತಾ ಇದೆ. ಧನುರ್ಮಾಸದಲ್ಲಿ ಒಂದು ತಿಂಗಳು ಪೂರ್ತಿಯಾಗಿ ಪೂಜೆಯನ್ನು ಮಾಡೋದಕ್ಕೆ ನಿಮಗೆ ಸಾಧ್ಯವಾಗದೇ ಇದ್ದಲ್ಲಿ ನೀವು ನಿಷ್ಠೆಯಿಂದ ಸಂಕಲ್ಪ ಮಾಡಿ ಇಪ್ಪತ್ತೊಂದು ದಿನಗಳ ಕಾಲ ಪೂಜೆಯನ್ನು ಮಾಡ್ಕೋಬಹುದು. ಇಪ್ಪತ್ತೊಂದು ದಿನಗಳ ಕಾಲನೂ ಮಾಡೋದಕ್ಕೆ ಸಾಧ್ಯವಾಗದೇ ಇದ್ದವರು ಹನ್ನೊಂದು ದಿನಗಳ ಕಾಲ ಅಥವಾ ಒಂಬತ್ತು ದಿನಗಳ ಕಾಲ, ಏಳು ದಿನ, ಐದು ದಿನ ಅಥವಾ ಕನಿಷ್ಠ ಪಕ್ಷ ಮೂರು ದಿನವಾದರೂ ಸಹಿತ ನೀವು ಧನುರ್ಮಾಸದ ಪೂಜೆಯನ್ನು ಮಾಡ್ಕೋಬಹುದು. ಧನುರ್ಮಾಸದ ಪೂಜಾ ಸಮಯವನ್ನು ತಿಳಿಯೋದಾದರೆ ಸ್ನೇಹಿತರೆ, ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಪೂಜೆಯನ್ನು ಮಾಡಬೇಕಾಗತ್ತೆ. ಅಂದರೆ ಬೆಳಗಿನ ಜಾವ ನಾಲ್ಕು ಗಂಟೆಯಿಂದ ಆರು ಗಂಟೆ ಒಳಗಾಗಿ ನಾವು ದೇವರ ಪೂಜೆಯನ್ನು ಮಾಡಬೇಕು. ಹಿಂದಿನ ಕಾಲದಲ್ಲಿ ಯಾವುದೇ ಒಂದು ಪೂಜೆಯನ್ನು ಮಾಡಬೇಕಾದ್ರೆ ಅದಕ್ಕೆ ಪರಿಪೂರ್ಣ ಫಲ ಸಿಗಲಿ ಅನ್ನೋಂಥ ಕಾರಣಕ್ಕೆ ನದಿ ಸ್ನಾನಗಳನ್ನು ಮಾಡಿ ಪೂಜೆಯನ್ನು ಮಾಡುವಂತಹ ಒಂದು ವಾಡಿಕೆ ಇತ್ತು. ನದಿ ಸ್ನಾನಗಳನ್ನು ಮಾಡೋದು ಕೂಡ ಅತ್ಯಂತ ಪವಿತ್ರ ಮತ್ತು ಶ್ರೇಷ್ಠ. ಆದರೆ ಈಗಿನ ಕಾಲದಲ್ಲಿ ನಮಗೆ ನದಿ, ಕೆರೆ ಇವುಗಳು ಅಲಭ್ಯವಾಗಿರೋದ್ರಿಂದ ನಾವು ಮನೆಯಲ್ಲೇನೆ ನಾವು ಸ್ನಾನ ಮಾಡುವಂಥ ನೀರಿಗೆನೇನೆ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಗುರು ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿ ನಾವು ಮಾಡುವಂಥ ನೀರೇನೇನೆ ಪುಣ್ಯ ನದಿಗಳು ಅಂತ ಭಾವಿಸಿ ತಲೆ ಸ್ನಾನವನ್ನು ಮಾಡ್ಕೋಬೇಕು. ತಲೆ ಸ್ನಾನವನ್ನು ಮಾಡಿನೇನೆ ನಾವು ಧನುರ್ಮಾಸದ ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗತ್ತೆ. ಹಾಗೆ ಧನುರ್ಮಾಸದ ಪೂಜೆಯನ್ನು ಮಾಡುವಂಥವ್ರು ಮನೆಯಲ್ಲಿ ನಮ್ಮ ನಿತ್ಯ ಕರ್ಮಗಳನ್ನು ಮುಗಿಸಿ ತಲೆ ಸ್ನಾನವನ್ನು ಮಾಡಿ ಮನೆಯನ್ನು ಶುಭ್ರಗೊಳಿಸಿ ಮನೆ ದೇವರಿಗೆ ನಾವು ನಿಷ್ಠೆಯಿಂದ ಪೂಜೆಯನ್ನು ಮಾಡಿ ಪ್ರತಿನಿತ್ಯ ನಾವು ದೇವರಿಗೆ ನೈವೇದ್ಯವನ್ನು ಮಾಡಿ ಪೂಜೆ ಮುಗಿಸಿ ಆನಂತರ ನಾವು ದೇವಸ್ಥಾನಗಳಿಗೆ ಹೋಗಬೇಕಾಗತ್ತೆ. ಇನ್ನು ಈ ಧನುರ್ಮಾಸ ಮಹಾವಿಷ್ಣುವಿಗೆ ಅತ್ಯಂತ ಪ್ರಿಯಕರವಾದ ಮಾಸ ಆಗಿರೋದ್ರಿಂದ ಈ ಮಾಸದಲ್ಲಿ ನಾವು ವಿಷ್ಣುವಿಗೆ ಪ್ರಿಯವಾದಂತಹ ಹೆಸರು ಕಾಳು ಅಥವಾ ಹೆಸರು ಬೇಳೆಯಿಂದ ಮಾಡಿರುವಂಥ ನೈವೇದ್ಯಗಳನ್ನು ದೇವರಿಗೆ ಅರ್ಪಣೆ ಮಾಡಬೇಕಾಗತ್ತೆ. ಅಕ್ಕಿ ಹಾಗೂ ಹೆಸರು ಬೇಳೆಯನ್ನು ಸಮ ಪ್ರಮಾಣದಲ್ಲಿ ಹಾಕಿ ನಾವು ಪೊಂಗಲ್, ಖಾರ ಪೊಂಗಲ್, ಹುಗ್ಗಿ ಅಥವಾ ಬೆಲ್ಲದನ್ನವನ್ನು ಕೂಡ ನೈವೇದ್ಯವನ್ನು ಮಾಡ್ಕೋಬಹುದು. ಬೆಲ್ಲದನ್ನ ಮಾಡುವಾಗ ಕೂಡ ನಾವು ಅದಕ್ಕೆ ಸ್ವಲ್ಪ ಹೆಸರು ಬೇಳೆಯನ್ನು ಸೇರಿಸ್ಕೋಬೇಕಾಗತ್ತೆ. ನಿಮಗೆ ಬೆಲ್ಲದನ್ನ ಹುಗ್ಗಿ ಮಾಡೋಕ್ಕೆ ಆಗದೇ ಇದ್ದ ಸಂದರ್ಭದಲ್ಲಿ ಹೆಸರುಬೇಳೆ ಕೋಸಂಬರಿಯನ್ನು ಸಹಿತ ನೀವು ನೈವೇದ್ಯಕ್ಕೆ ಇಟ್ಕೋಬಹುದು. ಹಾಗೆ ಈ ಧನುರ್ಮಾಸದಲ್ಲಿ ಅರಳಿ ವೃಕ್ಷವನ್ನು ಪೂಜೆ ಮಾಡೋದು ತುಂಬಾ ಫಲಕಾರಿ ಹಾಗೂ ತುಂಬಾ ಶ್ರೇಷ್ಠ. ಅರಳಿ ಮರವನ್ನು ನಾವು ಅಶ್ವತ್ಥನಾರಾಯಣ ಅಂತಲೇ ಕರಿತೀವಿ. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣೆ ಅಗ್ರತ ಶಿವರೂಪಾಯ ವೃಕ್ಷ ರಾಜಾಯತೆ ನಮಃ ಅಂತ ಹೇಳಿದ್ದಾರೆ. ಅಂದರೆ ಮೂಲದಲ್ಲಿ ಬ್ರಹ್ಮ, ಮಧ್ಯದಲ್ಲಿ ವಿಷ್ಣು ಹಾಗೂ ಮೇಲ್ಭಾಗದಲ್ಲಿ ಶಿವ, ತ್ರಿಮೂರ್ತಿಗಳು ಸಹಿತ ನಮ್ಮ ಅರಳಿ ವೃಕ್ಷದಲ್ಲಿ ವಾಸವಾಗಿದ್ದಾರೆ ಸ್ನೇಹಿತರೆ. ಆದ್ದರಿಂದ ಈ ಶ್ಲೋಕವನ್ನು ಹೇಳ್ತಾ ನಾವು ಅರಳಿ ವೃಕ್ಷಕ್ಕೆ ಪ್ರದಕ್ಷಿಣೆಯನ್ನು ಹಾಕಿ ನಮಸ್ಕಾರವನ್ನು ಮಾಡಬೇಕು. ದೇವಸ್ಥಾನಗಳಲ್ಲಿ ಪೂಜೆ ಮಾಡಿಸಿಕೊಂಡು ಬಂದ ನಂತರದಲ್ಲಿ ನೀವು ಮನೆಯಿಂದ ಮಾಡಿಕೊಂಡು ಹೋದ ಪ್ರಸಾದವನ್ನು ಅಲ್ಲಿದ್ದಂತಹ ಹಲವು ಜನ ಭಕ್ತಾದಿಗಳಿಗೆ ನೀವು ಹಂಚಬೇಕಾಗತ್ತೆ. ಧನುರ್ಮಾಸದಲ್ಲಿ ನೀವು ಎಲ್ಲ ರೀತಿಯಲ್ಲೂ ದಾನಗಳನ್ನು ಮಾಡುವಂಥದ್ದು ತುಂಬಾ ಶ್ರೇಷ್ಠವಾದಂಥ ಫಲಗಳನ್ನು ನಿಮಗೆ ಕೊಡುತ್ತೆ. ನೀವು ಮನೆಯಿಂದ ಹುಗ್ಗಿ, ಹೆಸರುಬೇಳೆ ಕೋಸಂಬರಿ ಯಾವುದಾದ್ರೂ ಒಂದು ಹೆಸರುಬೇಳೆಯ ವಸ್ತುವನ್ನು ನೈವೇದ್ಯವನ್ನು ಮಾಡಿ ತಗೊಂಡು ಹೋಗಿ ಅಲ್ಲಿರುವಂಥ ಭಕ್ತಾದಿಗಳಿಗೆ ನಿಮ್ಮ ಶಕ್ತಿಯ ಅನುಸಾರ ಹಂಚಿ ಬರೋದ್ರಿಂದ ದಾನ ಮಾಡಿದಂಥ ಫಲ ನಿಮಗೆ ಪ್ರಾಪ್ತಿಯಾಗತ್ತೆ. ದೇವಸ್ಥಾನದ ಪೂಜೆ ಮುಗಿಸ್ಕೊಂಡು ಬಂದ ನಂತರ ಹೆಣ್ಣು ಮಕ್ಕಳು ತುಳಸಿ ಪೂಜೆಯನ್ನು ಮಾಡಬೇಕು. ಸಾಧ್ಯವಾದರೆ ನಿಮ್ಮ ಮನೆಯ ಹತ್ರದಲ್ಲಿ ಎಲ್ಲಾದರೂ ಗೋಮಾತೆ ಇದ್ದರೆ ಗೋಪೂಜೆಯನ್ನು ಮಾಡಿ, ಗೋವಿಗೆ ಅಕ್ಕಿ ಹಾಗೆ ಬೆಲ್ಲವನ್ನು ಅರ್ಪಣೆಯನ್ನು ಮಾಡಿ. ಗೋಮಾತೆಯಲ್ಲಿ ನಮಗೆ ಮುನ್ನೂರ ಅರವತ್ತೈದು ಕೋಟಿ ದೇವತೆಗಳು ಸಹಿತ ಇದ್ದಾರೆ ಅಂತ ಹೇಳ್ತಾರೆ. ಮುಕ್ಕೋಟಿ ದೇವತೆಗಳನ್ನು ಒಳಗೊಂಡಂತಹ ತಾಯಿಯ ಗೋಮಾತೆಯನ್ನು ಪೂಜೆ ಮಾಡಿ ಆಕೆಯ ಆಶೀರ್ವಾದವನ್ನು ಪಡೆದು ಆ ನಂತರದಲ್ಲಿ ನೀವು ಮನೆಯ ಕೆಲಸಗಳನ್ನು ಮುಂದುವರೆಸಬಹುದು. ಮನೆಯಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ದೇವರ ಪೂಜೆಯನ್ನು ಮಾಡುವಂತಹ ಸಂದರ್ಭದಲ್ಲೂ ಕೂಡ ವಿಷ್ಣು ಸಹಸ್ರನಾಮ, ಲಕ್ಷ್ಮೀ ಸಹಸ್ರನಾಮ, ವಿಷ್ಣು ಅಷ್ಟೋತ್ರ ಹಾಗೆ ಸೂರ್ಯನಾರಾಯಣನ ಅಷ್ಟೋತ್ರ ಇವುಗಳನ್ನು ಹೇಳ್ತಾ ನೀವು ಪೂಜೆಯನ್ನು ಮಾಡಿದ್ರೆ ತುಂಬ ಪುಣ್ಯ ಹಾಗೂ ಶುಭ ಫಲಗಳನ್ನು ನೀವು ಅನುಭವಿಸ್ತೀರಾ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಈ ವಿಡಿಯೋದ ಮಾಹಿತಿ ಇಷ್ಟ ಆದರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಸಹಿತ ಶೇರ್ ಮಾಡಿ. ಸಿಗೋಣ ಮತ್ತೊಂದು ಉತ್ತಮವಾದ ಮಾಹಿತಿ ಜೊತೆಗೆ. ಧನ್ಯವಾದಗಳು.